ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ lucky Raam ಯೂಟ್ಯೂಬ್ ಚಾನಲ್, ನಾನು ರಾಮ್. ಸೊ ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ 12ರ ಎರಡನೇ ಎಪಿಸೋಡ್ನ ರಿವ್ಯೂ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ನನ್ನ ಅನಿಸಿಕೆಗಳನ್ನ ನಿಮ್ಮ ಮುಂದೆ ಇವತ್ತು ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ಏನಾದ್ರು ತಪ್ಪು ಹೇಳ್ತಾ ಇದ್ರೆ ಅಥವಾ ಏನಾದರೂ ಈ ವಿಡಿಯೋ ನಿಮ್ಗೆ ಬೇಜಾರಾಗ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಇದೇ 2 ದಿನ ಆಯಿತು. ನಿನ್ನೆ ಎಪಿಸೋಡ್ ಕೂಡ ನೋಡಿದ್ವಿ. ಇವತ್ತಿನ ಎರಡನೇ ಎಪಿಸೋಡಲ್ಲಿ ಟ್ವಿಸ್ಟ್ ಆಯಿತು, ಜಗಳ ಆಯಿತು, ಗೇಮ್ಸ್ ಕೂಡ ಆಯಿತು. ಸೊ ಏನೆಲ್ಲ ಆಯಿತು ಅಂತ ಒನ್ ಬೈ ಒನ್ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಸೊ ಸ್ಟಾರ್ಟಿಂಗ್ ಬಿಗ್ ಬಾಸಲ್ಲಿ ಎಲ್ಲರೂ ಕೂಡ ಒಂದು ಗೊತ್ತಿರುವಂತೆ ಎಲ್ಲರೂ ಒಂದು ಹಾಡಿನ ಮುಖಾಂತರ ಎಲ್ಲರನ್ನ ಎಬ್ಬಿಸಿದ್ರು. ಸೊ ಎಲ್ಲರೂ ಕೂಡ ತಿಂಡಿ ಗಿಂಡಿ ಅದು ಇದು ಅಂತೆಲ್ಲ ಮಾಡಿಕೊಂಡ್ರು. ಸೊ ಹಾಗೆ ಅವರವರ ಮಧ್ಯೆ ಒಂದು ಮಾತುಕತೆ ಅವು ಇವೆಲ್ಲ ಆಯಿತು. ಸೊ ಬೆಳಗ್ಗೆ ಬೆಳಗ್ಗೆನೇ ಒಂದು ರೂಲ್ಸನ್ನು, ಅಂದರೆ ಮಧ್ಯಾಹ್ನ ಹೊತ್ತು ಅಲ್ಲಿ ರೂಲ್ಸನ್ನು ಬ್ರೇಕ್ ಮಾಡಲಾಗಿತ್ತು. ಯಾರು ಅಂತಂದರೆ ಜಂಟಿಯಾಗಿರುವಂಥ ತಂಡ ತಮ್ಮ ರೂಲ್ಸನ್ನು ಬ್ರೇಕ್ ಮಾಡಿದ್ರು. ಸೊ ಏನಪ್ಪಾ ಅಂತಂದರೆ ಈ ಬಿಗ್ ಬಾಸಲ್ಲಿ ಜಂಟಿ ಅವರಿಗೆ ಒಬ್ಬರ ಕೈಗೆ ಮತ್ತು ಇನ್ನೊಬ್ಬರ ಕೈಗೆ ಒಂದು ಬ್ಯಾಂಡನ್ನು ಹಾಕಿರ್ತಾರೆ. ಸೊ ಅಂದರೆ ಒಂದು ಚೈನ್ ಥರ ಇರುತ್ತೆ. ಸೊ ಆ ಚೈನನ್ನು ಅವರು ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಅಥವಾ ಸ್ನಾನಕ್ಕೆ ಹೋಗ್ಬೇಕಾದ್ರೆ, ಇನ್ನೊಂದು ಮಲಗಿಕೊಳ್ಳುವಂಥ ಟೈಮಲ್ಲಿ ಮಾತ್ರ ಆ ಚೈನನ್ನು ಬಿಚ್ಚಿಡಬೇಕು. ಸೊ ಅದನ್ನು ಹೊರತುಪಡಿಸಿ ಬೇರೆ ಸಮಯದಲ್ಲಿ ಜಂಟಿಯಾಗಿ ಅಂದರೆ ಒಬ್ಬರ ಕೈಯಲ್ಲಿ ಆ ಎರಡು ಕೂಡ ಬ್ಯಾಂಡ್ ಇರಬೇಕು, ಚೈನ್ ಅಂತೂ ಹಾಕಿ ಇರಬೇಕು. ಸೊ ಆ ಒಂದು ರೂಲ್ಸನ್ನು ಕರಿಬಸಪ್ಪ ಮತ್ತು ಅಮಿತ್ ಅಥವಾ ಯಾರ ಹೆಸರೇನಿದೆ ಅವರು ಆ ಒಂದು ರೂಲ್ಸನ್ನು ಬ್ರೇಕ್ ಮಾಡ್ತಾರೆ. ಸೊ ಆ ಬ್ರೇಕ್ ಮಾಡಿದಂಥ ಕಾರಣಕ್ಕೆ ಜಂಟಿಗಳಿಗೆ ಶಿಕ್ಷೆ ಆಗೋದಿಲ್ಲ, ಅದರ ಬದಲಾಗಿ ಒಂಟಿಗಳಿಗೆ ಶಿಕ್ಷೆ ಆಗುತ್ತೆ. ಏನಪ್ಪಾ ಅಂತಂದರೆ ಅವರು ಮೊದಲನೇ ಎಪಿಸೋಡಲ್ಲಿ ಗಳಿಸಿದಕ್ಕಂಥ ಧಾನ್ಯಗಳನ್ನು ಅಂದರೆ ರೇಷನನ್ನು ಕಳ್ಕೊಬೇಕಾಗುತ್ತೆ. 14 ರೇಷನ್ಗಳ ಪೈಕಿ 11 ರೇಷನ್ಗಳನ್ನು ಅವಳು ಕಳೆದುಕೊಳ್ಬೇಕಾಗುತ್ತೆ. ಕೇವಲ 3 ರೇಷನ್ಗಳನ್ನ ಮಾತ್ರ ನೀವು ಇಟ್ಟುಕೊಳ್ಬೇಕು ಅನ್ನೋದಂಥ ಒಂದು ರೂಲ್ಸನ್ನು ಬಿಗ್ ಬಾಸ್ ಅವ್ರಿಗೆ ಹಾಕಿ ಅವ್ರ ರೇಷನನ್ನು ತೆಗೆದುಕೊಳ್ತಾರೆ. ಸೊ ಇದಾದ್ಮೇಲೆ ಹಾಗೆ ವಾಕ್ಸಮರ ಅದು ಇದು ಅಂತ ಆಯಿತು. ಸೊ ಹಾಗೆ ಜಂಟಿ ಮತ್ತು ಒಂಟಿಯವರ ನಡುವೆ ಮಾತಿನ ಚಕಮಕಿ ಕೂಡ ಆಯಿತು. ಸೊ ಜಂಟಿಯವರಿಗೆ ಏನಂತಂದರೆ ಒಂಟಿಯವ್ರು ಏನು ಹೇಳ್ತಾರಲ್ಲ ಅವರು ಆ ಕೆಲಸವನ್ನು ಜಂಟಿಯವ್ರು ಮಾಡ್ಬೇಕಂತ ಇದೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಸೊ ಹಾಗಾಗಿ ಗಿಲ್ಲಿ ಅವರಿಗೆ ಸ್ವಲ್ಪ ತರಲೆ ತಮಾಷೆಗಳ ಆಯಿತು. ಸೊ ಅವರು ಕೂಡ ತರಲೆ ತಮಾಷೆ ಮಾಡ್ತಾ ಇದ್ರು. ಸೊ ಮೊಟ್ಟೆ ಆಮ್ಲೆಟ್ ಮಾಡಿ ಕೊಟ್ಟಾಗ ಅದರಲ್ಲಿ ಸ್ವಲ್ಪ ಖಾರ ಜಾಸ್ತಿ ಹಾಕೊಂಡು ಗಿಲ್ಲಿ ನಟ ತೊಗೊಂಡು ಬಂದರು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಕಿರಿಕಾಯಿತು. ಆಮೇಲೆ ಇದಾದ ನಂತರ ಏನು ಮಾಡಿದ್ರು ಅಂತಂದರೆ, ಇದಾದ ಬಳಿಕ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟನ್ನು ಅಲ್ಲಿ ಇಟ್ಟು. ಸೊ ಆ ಟ್ವಿಸ್ಟ್ ಏನಪ್ಪಾ ಅಂತಂದರೆ, ನೀವು ಈ ಒಂದು ಸೀಸನ್ನಲ್ಲಿ ಅಂದರೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ನೀವು ವಿನ್ನರನ್ನು ಅಂದರೆ ಬಿಗ್ ಬಾಸ್ನ ವಿನ್ನರ್ನ ನೋಡೋಕ್ಕೆ 100 ದಿನ ಕಾಯಬೇಕಾಗಿಲ್ಲ, ಕೇವಲ 3 ವಾರದಲ್ಲೇ ಬಿಗ್ ಬಾಸ್ನ ವಿನ್ನರ್ ಯಾರು ಅಂತ ನೀವು ನೋಡ್ಬೋದು ಅನ್ನೋಂಥ ಒಂದು ಟ್ವಿಸ್ಟನ್ನು ಕೊಟ್ಟರು. ಅಂತಂದರೆ ಅಲ್ಲೇ ಅವರ ನಡುವೆ ಒಂದು ಟಾಸ್ಕನ್ನು ಇಟ್ಟು ಆ ಟಾಸ್ಕಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನು ಅಲ್ಲಿ ಹೊರತುಪಡಿಸಿ ಅವರನ್ನ ಅಲ್ಲಿ ವಿನ್ನರ್ ಅಂತ ಅನೌನ್ಸ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ಆ ಒಂದು ಟಾಸ್ಕಿಗೆ ಈ ಒಂಟಿಯವರು ಜಂಟಿಯಲ್ಲಿ ಇರುವಂಥ ಒಂದು 3 ತಂಡಗಳನ್ನು ಹೆಸರಿಸಬೇಕಾಗಿತ್ತು. ಸೊ ಯಾರು ಅನರ್ಹರು ಅಂತ ನಿಮ್ಗೆ ಅನ್ಸುತ್ತೋ ಅವ್ರನ್ನ ನೀವು ಅಲ್ಲಿ ಆಯ್ಕೆ ಮಾಡ್ಬೇಕಂತ ಟಾಸ್ಕನ್ನು ಕೊಟ್ಟರು. ಸೊ ಅಲ್ಲಿ ಆಯ್ಕೆ ಆದಂಥವ್ರು ಮಾಳು ನಿಪನಾಳ್ ಮತ್ತು ಸ್ಪಂದನಾಗಿ ಜಾಸ್ತಿ ಹೋಗಿ ಬಂತು. ಸೆಕೆಂಡ್ ಒನ್ ಬಂದ್ಬಿಟ್ಟು ಕರಿಬಸಪ್ಪ ಮತ್ತು ಅಮಿತ್ ಅವರಿಗೆ, ಅದ್ಬಿಟ್ಟು ಥರ್ಡ್ ಒನ್ ಬಂದ್ಬಿಟ್ಟು ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರಿಗೆ ಬಂದು. ಈ 3 ಜನಗಳಿಗೆ ಅನರ್ಹ ಅಂತ ಕೊಟ್ಟರು. ಸೊ ಅಲ್ಲಿ ಸ್ವಲ್ಪ ಕಾಂಟ್ರವರ್ಸಿ ಆಯಿತು ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟರಿಗೆ. ಸೊ ಅದೇನೋ ನನಗೆ ಯಾಕೋ ಸರಿ ಅನಿಸ್ಲಿಲ್ಲ. ಯಾಕಂತಂದರೆ ವಿನಾಕಾರಣ ಜಗಳ ಮಾಡಿದ್ರೇನೋ ಅಂತ ನನಗೆ ಅನಿಸ್ತು ಅಶ್ವಿನಿ ಗೌಡ ಅವರು. ಸೊ ಅಲ್ಲಿ ಏನೋ ಕ್ಲಾರಿಟಿ ಇರಲಿಲ್ಲ ಅಂತ ನನಗೆ ಅನಿಸ್ತು. ಅದು ಬಿಟ್ಟರೆ ಆದ ನಂತರ ಅವ್ರೇನಿರ್ತಾರಲ್ಲ 3 ಜನ ಅನರ್ಹರಿರುವಂಥ ಒಂದು ಜಂಟಿ ತಂಡ, ಅವರು ಗ್ರ್ಯಾಂಡ್ ಫಿನಾಲೆ ಅಂತಂದರೆ ಮೂರನೇ ವಾರದಲ್ಲಿರುವಂಥ ಫಿನಾಲೆಗೆ ಅರ್ಹರು ಅಂದರೆ ಆಯ್ಕೆ ಆಗಲ್ಲದೆ ಇರುವವರು. ಸೊ ಅವರನ್ನು ಆ ಒಂದು ತಂಡದಿಂದ ಆ ಒಂದು ಟಾಸ್ಕಿಂದ ಕೈ ಬಿಡಲಾಗುತ್ತೆ ಅಂತ ಇತ್ತು. ಸೊ ಅದರಲ್ಲಿ ರೀಸನ್ಗಳನ್ನ ಕೊಟ್ಟರು, ಜಾಸ್ತಿ ಮಾತಾಡೋರು ಜಾಸ್ತಿ ಮಾತಾಡ್ತಿಲ್ಲ, ಜಾಸ್ತಿ ಎಲ್ಲ ಜೊತೆ ಬೆರೀತಾ ಇಲ್ಲ ಅಂತ ಕೊಟ್ಟರು. ಸೊ ಅದೇ ಒಂದು ನಿರ್ಧಾರವನ್ನು ಕರಿಬಸಪ್ಪ ಮತ್ತು ಅಮಿತ್ ಅವರು ಕೂಡ ಕೊಟ್ಟರು. ಹಾಗೆ ಗಿಲ್ಲಿ ನಟರಿಗೆ ಸ್ವಲ್ಪ ಅಲ್ಲಿ ಇಲ್ಲಿ ಅಂತ ಅದು ಅದು ಬಂತು, ಜಾಸ್ತಿ ಅವ್ರಿಗೆ ಅಷ್ಟೊಂದು ಓಟ್ ಬರಲಿಲ್ಲ. ಬಟ್ ಈ ಕರಿಬಸಪ್ಪ ಮತ್ತು ಅಮಿತ್ ಅವರು ಹಾಗೆ ಮಾಳು ಮತ್ತು ಸ್ಪಂದನೆಗೆ ಜಾಸ್ತಿ ಓಟ್ ಬಂತು. ಸೊ ಹಾಗಾಗಿ 3 ತಂಡಗಳಿಗೆ ಅಂದರೆ ಎರಡೆರಡು ಜೋಡಿಯ 3 ಟೀಮ್ಗಳಿಗೆ ಅಂತಂದರೆ ಗಿಲ್ಲಿ ನಟ ಮತ್ತು ಕಾವ್ಯ, ಹಾಗೆ ಕರಿಬಸಪ್ಪ ಅಮಿತ್ ಮತ್ತು ಮಾಳು ಮತ್ತು ಸ್ಪಂದನ, ಈ ಮೂರು ಜನರಿಗೆ ಯಾರು ಈ ಒಂದು 3 ತಂಡಗಳಿಗೇನಿದೆ ಅನರ್ಹರು ಅಂತ ಒಂದು ಬ್ಯಾನರ್ ಕೊಟ್ಟರು. ಬಿಗ್ ಬಾಸ್ ಹೇಳುವವರೆಗೆ ಅದನ್ನು ಅವರು ತೆಗೆದು ಹಾಕುವಂತಿಲ್ಲ ಅಂತ ಹೇಳಿದರೆ. ಸೊ ಅದಾದ ನಂತರ ಒಂದು ಟಾಸ್ಕನ್ನು ಕೊಟ್ಟರು. ಅಂದರೆ ಈ ಒಂದು ಮೂರನೇ ವಾರದಲ್ಲಿ ನಡೆಯುವಂಥ ಗ್ರ್ಯಾಂಡ್ ಫಿನಾಲಿಗೆ ಒಬ್ಬೊಬ್ಬರು ಆಯ್ಕೆ ಆಗ್ತಾರೆ. ಒಂದೊಂದು ಟಾಸ್ಕ್ ಗೆದ್ದಂಥ ಗ್ರೂಪ್ ಆಗಿ ಆಡುವಂಥ ಟಾಸ್ಕಲ್ಲಿ ಒಬ್ಬೊಬ್ಬರು ಆಯ್ಕೆ ಆಗ್ತಾ ಹೋಗ್ತಾರೆ ಆ ಒಂದು ಗ್ರ್ಯಾಂಡ್ ಫಿನಾಲ್ಗೆ. ಸೊ ಹಾಗಾಗಿ ಜಂಟಿ ತಂಡಗಳಿಗೆ ಮತ್ತು ಒಂಟಿ ತಂಡಗಳಿಗೆ ಒಂದು ಗೇಮನ್ನು ಕೊಟ್ಟು ಲಾಸ್ಟಲ್ಲಿ ಆಟ ಆಡಿಸಿದ್ರು. ಸೊ ಆ ಒಂದು ಟಾಸ್ಕಲ್ಲಿ ಒಂಟಿ ತಂಡ ಏನಿದೆ ಗೆದ್ದಿದೆ. ಸೊ ಅದನ್ನು ಅನೌನ್ಸ್ ಮಾಡಲಿಲ್ಲ, ನಾಳೆ ಒಂದು ಎಪಿಸೋಡ್ಗೆ ಅನೌನ್ಸ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ಇಲ್ಲಿಗೆ ಫಸ್ಟ್ ಅಂದರೆ ಬಿಗ್ ಬಾಸ್ ಸೀಸನ್ 12ರ ಎರಡನೇ ಎಪಿಸೋಡ್ ಕೂಡ ಮುಕ್ತಾಯ ಆಯಿತು. ಸೊ ನಾಳೆ ಯಾವ ರೀತಿ ಟಾಸ್ಕ್ ಅದು ಕಂಪ್ಲೀಟ್ ಆಗುತ್ತೆ ಏನು ಅಂತ ನಾಳೆ ವಿಡಿಯೋದಲ್ಲಿ ನೋಡಬೇಕು. ಸೊ ಇನ್ನೊಂದೇನಪ್ಪ ಅಂತಂದರೆ ರಕ್ಷಿತಾ ಶೆಟ್ಟಿ ಅವರು ಬರ್ತಾರಾ ಅನ್ನೋದು ತುಂಬ ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಹಾಗಾಗಿ ಅವರೆಲ್ಲೂ ವಿಡಿಯೋ ಏನೂ ಸಿಕ್ಕಿಲ್ಲ ಅಂತಂದರೆ ರಕ್ಷಿತಾ ಅವರು ಹೊರಗಡೆ ಬಂದ ತಕ್ಷಣ ಎಲ್ಲೂ ಮೀಡಿಯಾದಲ್ಲಿ ಸುದ್ದಿ ಆಗಿಲ್ಲ. ಸೊ ಹಾಗಾಗಿ ಅವ್ರನ್ನು ಎಲಿಮಿನೇಟ್ ಆಗಿಲ್ಲ ಅಂತ ನನಗೆ ಅನಿಸುತ್ತೆ. ಇದೇ ಒಂದು ಗಿಮಿಕ್ ಇರ್ಬೋದೇನೋ ಅಂತ ನನಗೆ ಅನಿಸುತ್ತೆ. ಸೊ ನೋಡೋಣ, ಕಾಯೋಣ. ಮತ್ತೆ ಹೊಳ್ಳಿ ವಾಪಸ್ ಬಂದರೆ ಚೆನ್ನಾಗಿರುತ್ತೆ, ಯಾಕಂದರೆ ಅದು ಒಂದು ಸ್ವಲ್ಪ ಬೇಸರ ಸಂಗತಿ ಆಯಿತು. ಅದು ಬಿಟ್ಟರೆ ಚೆನ್ನಾಗಿ ಹೋಗ್ತಾ ಇದೆ ಸೀಸನ್. ತುಂಬ ಕಡಿಮೆ ಸಮಯ ಈ ಒಂದು ಸೀಸನಲ್ಲಿ ತೋರಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಜಾಸ್ತಿ 1.5 ಗಂಟೆ ಕಂಪ್ಲೀಟ್ ಆಗಿ ತೋರಿಸ್ತಾ ಇಲ್ಲ. ಸೊ ನೋಡೋಣ, ಮುಂದೆ ಮುಂದೆ ಹೋಗ್ತಾ ಜಾಸ್ತಿ ಮಾಡ್ಬೋದೇನೋ ಡ್ಯೂರೇಷನ್ ಅಂತ ಅನಿಸುತ್ತೆ. ಸೊ ಇಷ್ಟು ಇವತ್ತಿನ ಎಪಿಸೋಡಲ್ಲಿ ಆಯಿತು. ಸೊ ಇವತ್ತಿನ ಎಪಿಸೋಡ್ ನಿಮ್ಗೆ ಹೇಗೆ ಅನಿಸ್ತು ನೋಡಿದ್ರೆ ಕಮೆಂಟ್ ಮಾಡಿ. ಸೊ ಬಿಗ್ ಬಾಸ್ ಯಾವ ರೀತಿ ಬರ್ತಾ ಇದೆ ಅನ್ನೋ ಕೂಡ ನೀವು ಕಮೆಂಟ್ ಮಾಡಿ. ಈ ಒಂದು ಸೀಸನ್ನ ಟ್ವಿಸ್ಟ್ಗಳು ನಿಮಗೆ ಯಾವ ರೀತಿ ಅನಿಸುತ್ತೆ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.